Sir.
ಅಲ್ಲ, ಒಬ್ಬನ್ನೇ ಮಾತಾಡ್ತೀನಿ ಅಂತ ಹೇಳಿದ್ರಿ. darshan ಸರ್ ನನಗೆ ಇದು 29ನೇ ಸಿನಿಮಾ ನನಗೆ ಕೊಡ್ತಾ ಇರೋದು. ಬಟ್ ಈ 29ನೇ ಸಿನಿಮಾದವರೆಗೂ ಒಂದು ಮಾತ್ರ ಉಳಿಸ್ಕೊಂಡ್ ಬಂದಿದ್ದೀನಿ, ಮಾತಾಡೋಕೆ ಬರೋದಿಲ್ಲ ಮೈಕ್ ಇಟ್ಕೊಂಡಾಗ. ಮೊದಲನೇ ಸಿನಿಮಾಗೂ ಬಂದಿಲ್ಲ, 29ನೇ ಸಿನಿಮಾಗೂ ಬರೋದಿಲ್ಲ ಮಾತಾಡೋದಕ್ಕೆ.
ಬಟ್ ಇಡೀ ಪ್ರಪಂಚ ನಿಮ್ಮ ಸಂಗೀತದ ಬಗ್ಗೆ ಮಾತಾಡ್ತಾ ಇದೆ ಸರ್.
ಮಾತಾಡ್ತಿದೆ.
ಇವತ್ತು ಸ್ಪೆಷಲಿ kaatera ಸಾಂಗ್ ಈಗಾಗಲೇ ಆನಂದ್ ಆಡಿಯೋನಲ್ಲಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಹೋಗಿದೆ. ಸೊ kaatera ಸಾಂಗ್ಸ್ ಬಗ್ಗೆ ಹೇಳಿ ಸರ್.
kaatera ಸಾಂಗ್ಸು ಖಂಡಿತ ಜನ ಹೇಳ್ತಾರೆ, ನಾನು ಹೇಳಬಾರ್ದು. ಬಟ್ kaatera ಸಿನಿಮಾ ಬಗ್ಗೆ ಇನ್ನೊಂದು ವಾರದಲ್ಲಿ ಜನ ಹೇಳ್ಬಿಡ್ತಾರೆ, ಅದು ನಾನು ಹೇಳೋ ಅಗತ್ಯ ಇಲ್ಲ. ಬಟ್ ಒಂದು ಮಾತ್ರ ಖಂಡಿತ ಹೇಳ್ತೀನಿ, ಇಷ್ಟು ಸಿನಿಮಾ ಏನು darshan ಸರ್ ನೋಡಿದ್ದಾರೆ, 55 ಸಿನಿಮಾ, ಅದು ಒಂದು ಕಡೆ, ಈ 56ನೇ ಸಿನಿಮಾ ಒಂದು ಕಡೆ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟು ಇಲ್ಲ. ಫಸ್ಟ್ ಟೈಮ್ ನಾವು darshan ಸರ್ನ ಈ ಥರ ನೋಡೋಕ್ಕೆ ಸ್ಟೇಜ್ ಮೇಲೆ ಸಾಧ್ಯ ಆಗುತ್ತೆ, ಸ್ಕ್ರೀನ್ ಮೇಲೆ. ನಾವು ಯಾವತ್ತಿಗೂ
ಅಂತೂ ಇಂತೂ ಸೆಲೆಬ್ರಿಟಿಯ ಒಂದು ವಿಶ್ ಈಡೇರ ಬಿಡ್ತು ಇವತ್ತು.
ನಮ್ಮ ಸೆಲೆಬ್ರಿಟಿಗಳ ಒಡೆಯ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಸರ್ ಅವರು. ಇಷ್ಟೇ ಅವರ ಮತ್ತೆ ಅವರ ಸೆಲೆಬ್ರಿಟೀಸ್ಗಳ ನಡುವೆ ಇರುವಂತಹ ಪ್ರೀತಿ, ಆ ಬಾಂಧವ್ಯ ಅಪಾರವಾದಂಥದ್ದು.
Thank you so much sir, that's why we love you sir. Thank you. Yes sir. ವಿರಾಮದ ನಂತರ ಮತ್ತೊಮ್ಮೆ harikrishna ಅವರು ನಿಮ್ಮ ಮುಂದೆ.
ನಾನು ಮಾತಾಡೋದೇ ಕಡಿಮೆ, ಅದರಲ್ಲಿ ಇಂಟರ್ವಲ್ ಬೇರೆ ಬಂದಿದೆ.
ಇಂಟರ್ವೆಲ್.
ಒಂದು ಈ ಸಿನಿಮಾ ಬಗ್ಗೆ ಹೇಳೋದಂದ್ರೆ, ನಮ್ಮ ಹೆಮ್ಮೆ darshan ಸರ್ ಈ ಥರದ್ದೊಂದು ಸಿನಿಮಾ ಮಾಡಿರೋದು, ಆ್ಯಂಡ್ ತರುಣ್ ಸುಧೀರ್ ಅವರು ಇಷ್ಟು ಚೆನ್ನಾಗಿ darshan ಸರ್ನ ಪ್ರೆಸೆಂಟ್ ಮಾಡಿರೋದು. ಒಂದಂತೂ ಎಲ್ಲ ಕನ್ನಡ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಸಿನಿಮಾ ಅಲ್ಲಿ darshan ಸರ್ಗೆ ರಾಷ್ಟ್ರ ಪ್ರಶಸ್ತಿ ಸಿಗೋದಂತೂ ಖಂಡಿತ, ಅದು ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ.
ಸೂಪರ್.
ನಾನು ಅವ್ರ ಫ್ಯಾನ್ ಆಗಿ ಹೇಳ್ತಾ ಇಲ್ಲ, ಸಿನಿಮಾಲಿ ಅವರು ಮಾಡಿರೋ ನಟನೆ ಆ್ಯಂಡ್ ಆ ಕಮಿಟಿಗೆ ಇಲ್ಲಿಂದನೇ ಹೇಳ್ತೀನಿ, ಆ ಸಿನಿಮಾಲಿ darshan ಸರ್ ಎರಡು ಪಾತ್ರ ಮಾಡಿದ್ದಾರೆ. ಎರಡನೇದು ಯಾವುದೋ ವಯಸ್ಸಾಗಿರೋದು ಯಾರು ಅಂತ ಹುಡ್ಕೋದು ಬೇಡ, ಅದು darshan ಸರೇ. ದಯವಿಟ್ಟು ಗಮನದಲ್ಲಿಟ್ಟು ನೋಡಿ. ಒಂದು ಅದ್ಭುತವಾದ ಸಿನಿಮಾ ಕನ್ನಡ ಜನತೆಗೆ 29ನೇ ತಾರೀಕು ಬರ್ತಾ ಇದೆ kaatera. ದಯವಿಟ್ಟು ಹರಿಸಿ. ನೀವು ಕನ್ನಡ ಚಿತ್ರನ ತುಂಬ ಅಪ್ಕೊಂಡಿದ್ದೀರಾ, ಒಪ್ಕೊಂಡಿದ್ದೀರಾ. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣಲಿ ಅಂತ ಕೇಳ್ಕೊತೀನಿ. Thank you.
Actually harikrishna
ಎಷ್ಟು ಒಳ್ಳೆ ಮಾತು ಹೇಳ್ದೆ ನೀನ್ ಸ್ಟಾರ್ಟಿಂಗ್ ಅಲ್ಲೇ ಇಷ್ಟು ಮಾತಾಡ್ತಾರೆ ಅಂತ ಖುಷಿ ಆಯ್ತು.
ಇಲ್ಲ, ಆಕ್ಚುಲಿ harikrishna ಸರ್ ಸ್ವಲ್ಪ ಮಾತಾಡಿದ್ರು, ಮೇಜರ್ ದೊಡ್ಡ ನ್ಯೂಸ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಅದ್ಭುತವಾಗಿ ಮಾತಾಡಿದ್ರಿ sir. Thank you sir, thank you very much. ಬನ್ನಿ harikrishna ಸರ್ಗೆ ಜೋರಾದ ಚಪ್ಪಾಳೆ. ಹಾಗೆ rock line sir, thank you. ಒಂದು ಫೋಟೋ ಬರಲಿ.